ಎಲ್ಲರಿಗೂ ನಮಸ್ಕಾರ. ಇಂದಿನ ದಿನ ನಾವು ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಕೆಲವೊಂದು ರೀತಿಯ ಪ್ರಶ್ನೆಗಳನ್ನು ಚರ್ಚಿಸೋಣ. ಆದಷ್ಟು ವಿಡಿಯೋವನ್ನು ಕೊನೆವರೆಗೂ ವೀಕ್ಷಿಸಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಜೀವಿಗಳ ಬೆಳವಣಿಗೆ ಮತ್ತು ಅಭಿವೃದ್ಧಿಗೆ ಅವಶ್ಯಕವಾದಂತಹ ಶಕ್ತಿಯ ಮೂಲ ಆಕಾರ ಯಾವುದು? ನಾರು ಪದಾರ್ಥ, ಆಹಾರ ಪದಾರ್ಥ, ಜಂಕ್ ಫುಡ್ ಪದಾರ್ಥ, ಯಾವುದೂ ಅಲ್ಲ. ಒಂದು ಜೀವಿ ಅಭಿವೃದ್ಧಿಯನ್ನು ಹೊಂದಬೇಕಾದ್ರೆ ಅತ್ಯವಶ್ಯಕವಾಗಿ ಆಹಾರ ಪದಾರ್ಥವು ಬೇಕಾಗುತ್ತೆ. ಆಹಾರವು ಕಾರ್ಬೋಹೈಡ್ರೇಟ್, ಪ್ರೋಟೀನ್, ಕೊಬ್ಬು, ವಿಟಮಿನ್ಸ್, ನಾರುಗಳು, ನೀರು ಇತ್ಯಾದಿ ಅಂಶಗಳನ್ನು ಹೊಂದಿರುತ್ತೆ. ಹಾಗಾಗಿ ಇದರಲ್ಲಿ ಸರಿಯಾದ ಉತ್ತರ ಆಹಾರ ಪದಾರ್ಥಗಳು. ಶಕ್ತಿ ಉತ್ಪಾದಕ ಎಂದು ಯಾವ ಪೋಷಕಾಂಶವನ್ನು ಕರೆಯುತ್ತಾರೆ? ಲವಣಗಳು, ವಿಟಮಿನ್, ನಾರುಗಳು, ಕಾರ್ಬೋಹೈಡ್ರೇಟ್ಗಳು. ಈ ಲವಣಗಳು ನಮ್ಮ ಹಲ್ಲು ಮೂಳೆ ಆರೋಗ್ಯವಾಗಿಡಲು ಸಹಾಯವನ್ನು ಮಾಡಿದರೆ, ವಿಟಮಿನ್ಸ್ಗಳು ದೇಹವನ್ನು ಆರೋಗ್ಯವಾಗಿಡಲು ಬೇಕಾದಂಥ ಸಣ್ಣ ಪ್ರಮಾಣದ ಆಹಾರ ಘಟಕ ಅಂತೇಳಿ ಹೇಳ್ಬೋದು. ನಾರುಗಳು ನಮ್ಮ ಕರಳು ಸಮರ್ಪಕವಾಗಿ ಕೆಲಸವನ್ನು ಮಾಡಬೇಕಾದ್ರೆ ನಾರುಗಳು ಸಹಾಯಕವಾದರೆ, ಕಾರ್ಬೋಹೈಡ್ರೇಟ್ಗಳು ನಮ್ಮ ದೇಹಕ್ಕೆ ಶಕ್ತಿಯನ್ನು ಒದಗಿಸುತ್ತೆ. ಹಾಗಾಗಿ ಇದರಲ್ಲಿ ಸರಿಯಾದಂಥ ಉತ್ತರ ಕಾರ್ಬೋಹೈಡ್ರೇಟ್ಗಳು. ನಂತರದ ಪ್ರಶ್ನೆ, ಕಾರ್ಬೋಹೈಡ್ರೇಟ್ ಹೇರಳವಾಗಿರುವ ಆಹಾರ ಪದಾರ್ಥವೆಂದರೆ? ಆಲೂಗಡ್ಡೆ, ಜೇನುತುಪ್ಪ, ಮೆಕ್ಕೆಜೋಳ, ಮೇಲಿನ ಎಲ್ಲವೂ. ಆಲೂಗಡ್ಡೆ, ಜೇನುತುಪ್ಪ, ಮೆಕ್ಕೆಜೋಳ ಇದರೆಲ್ಲದರಲ್ಲಿಯೂ ಕೂಡ ಕಾರ್ಬೋಹೈಡ್ರೇಟ್ ಇರುವಂಥ ಅಂಶವನ್ನು ನಾವು ನೋಡ್ತೀವಿ. ಹಾಗಾಗಿ ಸರಿಯಾದಂಥ ಉತ್ತರ ಮೇಲಿನ ಎಲ್ಲವೂ. ದೇಹಕ್ಕೆ ರಕ್ಷಣೆಯನ್ನು ನೀಡುವ ಪೋಷಕಾಂಶ ಯಾವುದು? ಪ್ರೋಟೀನ್, ಗ್ಲೈಕೋಜನ್, ನಾರುಗಳು, ಕೊಬ್ಬು. ಸರಿಯಾದಂಥ ಉತ್ತರ ಕೊಬ್ಬು. ನಮ್ಮ ದೇಹದಲ್ಲಿ ಅತಿ ಹೆಚ್ಚಾಗಿ ಉತ್ಪತ್ತಿಯಾದಂತಹ ಕೊಬ್ಬು ಚರ್ಮದ ತಳಭಾಗದಲ್ಲಿ ಶೇಖರಿಸಿ ಅದು ನಮ್ಮ ದೇಹಕ್ಕೆ ರಕ್ಷಣೆಯನ್ನು ನೀಡುತ್ತೆ. ಪ್ರತಿದಿನ ನಮ್ಮ ಸಾಮಾನ್ಯ ಆಹಾರದಲ್ಲಿ ಎಷ್ಟು ಪ್ರಮಾಣದ ಕೊಬ್ಬು ಇರಬೇಕು? ನಾವು ಪ್ರತಿದಿನ ಸೇವಿಸುವಂಥ ಆಹಾರದಲ್ಲಿ ಎಷ್ಟು ಪ್ರಮಾಣದ ಕೊಬ್ಬು ಇರಬೇಕು? 100 ಗ್ರಾಮ್, 75 ಗ್ರಾಮ್, 25 ಗ್ರಾಮ್, 30 ಗ್ರಾಮ್. ಸರಿಯಾದಂಥ ಉತ್ತರ 75 ಗ್ರಾಮ್.
ಯಾವ ವಿಟಮಿನ್ಗಳು ನೀರಿನಲ್ಲಿ ಕರಗುತ್ತವೆ? ವಿಟಮಿನ್ಸ್ ಅಂದರೆ ನಾವು ಸೇವಿಸುವಂಥ ಆಹಾರ ಆಗಿರ್ಬೋದು ಅಥವಾ ಸೂರ್ಯನ ಕಿರಣಗಳಿಂದಾಗಿರ್ಬೋದು, ನಮ್ಮ ದೇಹಕ್ಕೆ ಏನು ಮಾಡ್ತವೆ ಅಂತಂದರೆ ರೋಗ ನಿರೋಧಕ ಶಕ್ತಿಗಳನ್ನು ಕೊಡ್ತವೆ, ಚರ್ಮದ ಕಾಂತಿಯನ್ನು ಕಾಪಾಡೋಕ್ಕೆ ಸಹಾಯಕವಾಗುತ್ತೆ, ನಮ್ಮ ಮೂಳೆಗಳನ್ನು ಗಟ್ಟಿಮುಟ್ಟಾಗಿ ಬೆಳವಣಿಗೆ ಹೊಂದಲು ವಿಟಮಿನ್ಸ್ಗಳು ಅತ್ಯಮೂಲ್ಯವಾದಂತಹ ಪೋಷಕಾಂಶಗಳಾಗಿವೆ. ನೀರಿನಲ್ಲಿ ಕರಗುವಂತಹ ವಿಟಮಿನ್ಸ್ಗಳಂದರೆ ಬಿ ಮತ್ತು ಸಿ. ವಿಟಮಿನ್ ಎ ರಾಸಾಯನಿಕ ಹೆಸರು ರೆಟಿನಾಲ್, ಕ್ಯಾಲ್ಸಿಫೆರಾಲ್, ಥಯಾಮಿನ್, ಯಾವುದೂ ಅಲ್ಲ. ವಿಟಮಿನ್ ಎಯ ರಾಸಾಯನಿಕ ಹೆಸರು ರೆಟಿನಾಲ್. ಆಹಾರದಲ್ಲಿರುವ ಕ್ಯಾಲ್ಸಿಯಮನ್ನು ಹೀರಿಕೊಳ್ಳಲು ಸಹಾಯ ಮಾಡುವ ವಿಟಮಿನ್ ಯಾವುದು? Vitamin D, vitamin K, vitamin B, vitamin E. ಸರಿಯಾದಂಥ ಉತ್ತರ ವಿಟಮಿನ್ ಡಿ. ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಆದಷ್ಟು ನಮ್ಮ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.